ಮಿತ್ರರೇ, ಬೆಂಗಳೂರು ಮೆಟ್ರೋ ವಿಸ್ತರಣೆಯಲ್ಲಿ ಮತ್ತೊಂದು ಮಹತ್ವದ ಹಂತ ತಲುಪಲಾಗಿದೆ. ಬೆಂಗಳೂರು ಮೆಟ್ರೋ ರೈಲು ನಿಗಮ, ಅಂದರೆ BMRCL, ನಮ್ಮ ಮೆಟ್ರೋ ಪಿಂಕ್ ಲೈನ್ನಲ್ಲಿ ಅಧಿಕೃತವಾಗಿ ರೈಲು ಪರೀಕ್ಷಾ ಚಾಲನೆಗಳನ್ನು ಆರಂಭಿಸಿದೆ. ಈ ಪರೀಕ್ಷೆಗಳು ಜನವರಿ 11, 2026ರಿಂದ ಆರಂಭವಾಗಿದ್ದು, ದಕ್ಷಿಣ ಬೆಂಗಳೂರಿನ ಕಲೆನಾ ಅಗ್ರಹಾರದಿಂದ ತಾವರೆಕೆರೆವರೆಗೆ 7.5 ಕಿಲೋಮೀಟರ್ ಉದ್ದದ ಎಲಿವೇಟೆಡ್ ಮಾರ್ಗದಲ್ಲಿ ನಡೆಯುತ್ತಿವೆ. ಈ ಹಂತದಲ್ಲಿ ಮೆಟ್ರೋ ರೈಲುಗಳ ವೇಗ ನಿಯಂತ್ರಣ, ಬ್ರೇಕಿಂಗ್ ವ್ಯವಸ್ಥೆ, ಟ್ರಾಕ್ಷನ್, ರೈಲು ಕಂಪನ, ಸಿಗ್ನಲಿಂಗ್ ಮತ್ತು ಸಂವಹನ ವ್ಯವಸ್ಥೆಗಳ ಕಾರ್ಯಕ್ಷಮತೆಯನ್ನು ಸಂಪೂರ್ಣವಾಗಿ ಪರಿಶೀಲಿಸಲಾಗುತ್ತಿದೆ. ಈ ಎಲ್ಲಾ ಪರೀಕ್ಷೆಗಳು ಮೆಟ್ರೋ ಮಾರ್ಗವನ್ನು ಸಾರ್ವಜನಿಕ ಸೇವೆಗೆ ತೆರೆಯುವ ಮೊದಲು ಅಗತ್ಯವಾಗಿರುವ ಕಡ್ಡಾಯ ಸುರಕ್ಷತಾ ಮತ್ತು ಕಾನೂನು ಅನುಮತಿ ಪ್ರಕ್ರಿಯೆಯ ಭಾಗವಾಗಿದೆ. ಪರೀಕ್ಷೆಗೆ ಬಳಸಲಾಗುತ್ತಿರುವ ರೈಲುಗಳು BEML ನಿರ್ಮಿತ ಆರು ಬೋಗಿಗಳ ಸ್ಟ್ಯಾಂಡರ್ಡ್ ಗೇಜ್ ಮೆಟ್ರೋ ರೈಲುಗಳು. ಭವಿಷ್ಯದಲ್ಲಿ ಡ್ರೈವರ್ಲೆಸ್ ಕಾರ್ಯಾಚರಣೆಗೆ ಸಿದ್ಧವಾಗುವಂತೆ ವಿನ್ಯಾಸಗೊಳಿಸಲ್ಪಟ್ಟಿವೆ. ಪಿಂಕ್ ಲೈನ್ ಅನ್ನು ಅಧಿಕೃತವಾಗಿ ನಮ್ಮ ಮೆಟ್ರೋ ಫೇಸ್-2 ರ Reach-6 ಎಂದು ಕರೆಯಲಾಗುತ್ತದೆ. ಪೂರ್ಣಗೊಂಡ ನಂತರ ಈ ಮಾರ್ಗವು ಸುಮಾರು 21.25 ಕಿಲೋಮೀಟರ್ ಉದ್ದವಿದ್ದು, ದಕ್ಷಿಣದಲ್ಲಿನ ಕಲೆನಾ ಅಗ್ರಹಾರದಿಂದ ಉತ್ತರದಲ್ಲಿನ ನಾಗವಾರವರೆಗೆ ಸಂಪರ್ಕ ಕಲ್ಪಿಸಲಿದೆ. ಈ ಮೆಟ್ರೋ ಮಾರ್ಗದಲ್ಲಿ ಎಲಿವೇಟೆಡ್ ಮತ್ತು ಅಂಡರ್ಗ್ರೌಂಡ್ ಭಾಗಗಳು ಎರಡೂ ಸೇರಿವೆ. ಪ್ರಸ್ತುತ ಎಲಿವೇಟೆಡ್ ಭಾಗದಲ್ಲಿ ಪರೀಕ್ಷೆಗಳು ನಡೆಯುತ್ತಿದ್ದು, ಸುಮಾರು 13 ಕಿಲೋಮೀಟರ್ ಉದ್ದದ ಭೂಗತ ಭಾಗದ ಕಾಮಗಾರಿ ಇನ್ನೂ ಮುಂದುವರೆದಿದೆ. BMRCL ಅಧಿಕಾರಿಗಳ ಪ್ರಕಾರ, ಈ ಎಲಿವೇಟೆಡ್ ಮಾರ್ಗದ ಪರೀಕ್ಷೆಗಳು ಏಪ್ರಿಲ್ 2026ರವರೆಗೆ ಮುಂದುವರಿಯಲಿವೆ. ಎಲ್ಲ ಸುರಕ್ಷತಾ ಮಾನದಂಡಗಳು ಪೂರೈಸಿದರೆ, ಮೇ ಅಥವಾ ಜೂನ್ 2026ರಲ್ಲಿ ಭಾಗಶಃ ಪ್ರಯಾಣಿಕ ಸೇವೆ ಆರಂಭವಾಗುವ ಸಾಧ್ಯತೆಯಿದೆ. ಪೂರ್ಣ ಪಿಂಕ್ ಲೈನ್, ಅಂದರೆ ಎಲಿವೇಟೆಡ್ ಮತ್ತು ಅಂಡರ್ಗ್ರೌಂಡ್ ಭಾಗಗಳೊಂದಿಗೆ, 2026ರ ಅಂತ್ಯದೊಳಗೆ ಕಾರ್ಯಾರಂಭ ಮಾಡುವ ಗುರಿ ಇಡಲಾಗಿದೆ. ಪಿಂಕ್ ಲೈನ್ ಆರಂಭವಾದ ನಂತರ ಬೆಂಗಳೂರು ನಗರದ ಉತ್ತರ ಮತ್ತು ದಕ್ಷಿಣ ಭಾಗಗಳ ನಡುವೆ ಸಂಪರ್ಕ ಸುಧಾರಣೆಯಾಗಲಿದ್ದು, ಜೆಪಿ ನಗರ, ಜಯದೇವ ಆಸ್ಪತ್ರೆ ಪ್ರದೇಶ, ಎಂಜಿ ರಸ್ತೆ ಮತ್ತು ನಾಗವಾರ ಸೇರಿದಂತೆ ಹಲವು ಪ್ರಮುಖ ಪ್ರದೇಶಗಳಿಗೆ ಅನುಕೂಲವಾಗಲಿದೆ. ಇದು ಬೆಂಗಳೂರು ನಗರದಲ್ಲಿ ಸಂಚಾರ ದಟ್ಟಣೆ ಕಡಿಮೆ ಮಾಡುವ ಹಾಗೂ ಪ್ರಯಾಣ ಸಮಯ ಉಳಿಸುವ ದಿಕ್ಕಿನಲ್ಲಿ ಒಂದು ಪ್ರಮುಖ ಹೆಜ್ಜೆಯಾಗಿದೆ. ಇದು The Factz 360 ನಿಂದ ಸತ್ಯಾಧಾರಿತ ಮಾಹಿತಿ.